ಏನು ನಿನ್ನೆ ಮತ್ತು ಇವತ್ತು 2 ದಿವಸ ಜಲಸಾಹಸ ಮತ್ತು ಭೂ ಸಾಹಸ ಕ್ರೀಡೆಗಳನ್ನ ನೀವೆಲ್ಲ ಭಾಳ ಸಂತೋಷದಿಂದ ಎಂಜಾಯ್ ಮಾಡಿಕೊಂಡು ಭಾಗವಹಿಸಿದ್ದೀರಿ. ಮೊದಲನೇದಾಗಿ ಎಲ್ರಿಗೂ ನಿಮಗೆ ನಾನು ಅಭಿನಂದನೆಗಳನ್ನ ತಿಳಿಸ್ತೀನಿ. ಹಾಗೆ ಈ ಒಂದು ಇಲ್ಲಿ ಕ್ರೀಡೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ITI ಕಾಲೇಜಿನ ಪ್ರಿನ್ಸಿಪಲ್ಲು ಮತ್ತು ಅವರ ಶಿಕ್ಷಕ ವೃಂದದವ್ರಿಗೆ ಎಲ್ರಿಗೂ ನಾನು, ಅವರು ಬಂದು ನಿನ್ನೆ ಎಲ್ಲ ಭಾಗವಹಿಸಿ ಭಾಳ ಒಂಥರ ಈ ಸಮುದ್ರದಲ್ಲಿ ಹೇಗೆ ಅವರು ಹೊರಗಡೆ ಹೋಗಿ ಎಂಜಾಯ್ ಮಾಡ್ತಾರೆ ನೀರು ಕಂಡ್ರೆ, ಅದೇ ರೀತಿ ಇಲ್ಲಿ ಒಂದು ಅವಕಾಶ ಸಿಕ್ತು ಅಂತ ಹೇಳ್ಬಿಟ್ಟು ಎಲ್ರೂ ಅದರಲ್ಲಿ ಭಾಗವಹಿಸಿದ್ರು. ನಾನು ಅವರು ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ಎಲ್ಲ ಒಂದು ಬೇರೆ ಬೇರೆ ಕಾಲೇಜ್ಗಳಿಂದ, ಡಿಗ್ರಿ ಕಾಲೇಜಿಂದನೂ ನಿನ್ನೆ ಬಂದಿದ್ರು, ಮತ್ತು ಇಲ್ಲಿ ವುಮೆನ್ಸ್ ಕಾಲೇಜಿಂದನೂ ಬಂದಿರುವಂಥ ಎಲ್ಲ ಸ್ಟೂಡೆಂಟ್ಸ್ಗಳಿಗೂ ಸಹ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ಈ ಒಂದು ಪೊಲೀಸ್ ಇಲಾಖೆ ಆಗಿರ್ಬೋದು, ಆರೋಗ್ಯ ಇಲಾಖೆ ಆಗಿರ್ಬೋದು, ಮತ್ತು ಇಲ್ಲಿ ಗ್ರಾಮ ಪಂಚಾಯಿತಿಯ ಒಂದು ಎಲ್ಲ ಸಹಕಾರ ನಮಗೆ ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಸಿಕ್ಕಿದೆ. ಅವರೆಲ್ರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆಯೇ ಒಂದು ಮಾಧ್ಯಮ ಮಿತ್ರರು ನಮಗೆ ಬಂದು ಈ ಒಂದು ಎಲ್ಲ ವೈಡ್ ಕವರೇಜ್ ಮಾಡಿದ್ದಾರೆ ಒಂದು ಈ ಕಾರ್ಯಕ್ರಮವನ್ನು, ಅವರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆಯೇ ಒಂದು 2 ದಿವಸ ಏನು ನಮ್ಮಿಂದ ಏನಾದರೂ ಸಣ್ಣ ಪುಟ್ಟ ಒಂದು ಸಮಸ್ಯೆಗಳಾಗಿರ್ಬೋದು, ಏನಾದರೂ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋದ್ರಲ್ಲಿ ತೊಂದರೆ ಆಗಿರ್ಬೋದು, ಅದಕ್ಕೆ ಕ್ಷಮೆ ಕೇಳ್ತಾ, ಹಾಗೆ ನಮ್ಮ ಎಲ್ಲ ಇನ್ಸ್ಟ್ರಕ್ಟರ್ಸು ಬೇರೆ ಬೇರೆ ಕಡೆಯಿಂದ ಇನ್ಸ್ಟ್ರಕ್ಟರ್ಸು ಬಂದು ನಿಮಗೆ ಭಾಳ ಸುರಕ್ಷಿತವಾಗಿ ಅವರು ಒಂದು ತರಬೇತಿಯನ್ನು, ಈ ಒಂದು ಕಾರ್ಯಕ್ರಮವನ್ನು ನಿಮ್ಮನ್ನು ಜೋಪಾನವಾಗಿ ನೋಡ್ಕೊಳ್ಳೋ ಅಂಥದ್ದಾಗಿರ್ಬೋದು, ಬೆಟ್ಟ ಹತ್ಸೋದಾಗಿರ್ಬೋದು, ನೀರಲ್ಲಿ ಒಂದು ಆ್ಯಕ್ಟಿವಿಟೀಸ್ನ ಮಾಡಿಸೋದಾಗಿರ್ಬೋದು, ಭಾಳ ಸುರಕ್ಷಿತವಾಗಿ ನಿಮ್ಮೆಲ್ಲರನ್ನ ಅವರು ನೋಡಿಕೊಂಡು ತರಬೇತಿಯನ್ನು ಕೊಟ್ಟು ನಿಮಗೆ ಒಂದು ಜೊತೆ ಇದ್ದಿರೋದಕ್ಕೆ ಅವ್ರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆಯೇ ಇನ್ನಿತರ ಎಲ್ಲ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ನಮಗೆ ಸಹಕಾರ ನೀಡಿದ್ದಾರೆ ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸ್ತಾ, ಮುಂದಿನ ದಿನಗಳಲ್ಲಿ ಎಲ್ಲರೂ ನೀವೆಲ್ಲ ಆ್ಯಕ್ಟಿವಿಟೀಸ್ನಲ್ಲಿ ಒಂದು ಓಪನ್ ಅಪ್ ಆಗಬೇಕು, ಇಂಥ ಅವಕಾಶಗಳನ್ನ ಬಳಸ್ಕೊಳ್ಬೇಕು. ನಮ್ಮ ಇಲಾಖೆಯ ವತಿಯಿಂದ ಭಾಳಷ್ಟು ಕ್ರೀಡೆಗಳು ನಡೆಸ್ತೀವಿ ನಾವು, ಜಿಲ್ಲಾ ಮಟ್ಟದ ಕ್ರೀಡೆಗಳು. ಅದರಲ್ಲೂ ನೀವು ತಂಡ ತಂಡವಾಗಿ ಗ್ರೂಪ್ ಮಾಡಿಕೊಂಡು ವಾಲಿಬಾಲ್ ಆಗಿರ್ಬೋದು, ಬಾಸ್ಕೆಟ್ ಬಾಲು, ಫುಟ್ಬಾಲು, ಕಬಡ್ಡಿ ಇಂಥ ಆ್ಯಕ್ಟಿವಿಟೀಸಲ್ಲೂ ಭಾಗವಹಿಸ್ಬೋದು. ಹಾಗೆ ಸಾಹಸ ಕ್ರೀಡೆಗಳು ಅಂತ ಹೇಳಿದಾಗೆ ನಮ್ಮ ಒಂದು ತರಬೇತಿ ಕೇಂದ್ರ ಇರುತ್ತೆ. ಒಂದು 50 ಜನ ತರಬೇತಿ ಕೇಂದ್ರಕ್ಕೆ ನೀವು ಹೋಗಿ ಅಲ್ಲಿ ಒಂದು ತರಬೇತಿಯನ್ನು ಪಡ್ಕೊಂಡ್ರೆ ನಿಮಗೆ ಸ್ವಲ್ಪ ಪ್ರಪಂಚ ನೋಡ್ದಂಗೂ ಆಗತ್ತೆ, ಮತ್ತು ಅದರಲ್ಲಿ ನಿಮಗೆ ಭಾಗವಹಿಸೋದಕ್ಕೆ ಅವಕಾಶಗಳು ಸಿಕ್ದಂಗೆ ಆಗುತ್ತೆ. ನಾವು ಈ ರೂರಲ್ ಏರಿಯಾದಲ್ಲಿ ನಿಮಗೆ ತಂದು ಇಲ್ಲಿ ನಾವು ಕಾರ್ಯಕ್ರಮ ಮಾಡಿಕೊಡ್ತಾ ಇದ್ದೀವಿ. ಹಾಗಾಗಿ ನೀವೆಲ್ಲರೂ ಓಪನ್ ಅಪ್ ಆಗಬೇಕು. ಯಾವಾಗಲೂ ಒಂದು ಕಾಲೇಜ್ ಒಳಗಡೆನೆ ಕುತ್ಕೊಂಡು ಓದೋದಾಗ್ಲಿ ಮತ್ತೆ ಮನೆಗೆ ಹೋಗೋದು, ಓದೋದು ಇಷ್ಟೇ ಆಗಿರುತ್ತೆ. ಬೇರೆ ಆಕ್ಟಿವಿಟೀಸಲ್ಲಿ ಯಾರು ಭಾಗವಹಿಸೋದಕ್ಕೆ ಬೇರೆ ಬೇರೆ ಕಡೆ ಹೋಗ್ಬೇಕಾಗತ್ತೆ. ಹಾಗಾಗಿ ನಮ್ಮ ಕ್ರೀಡಾ ಇಲಾಖೆಯಲ್ಲಿ ಇರ್ತಕ್ಕಂಥ ಒಂದು ಕ್ರೀಡೆಗಳಾಗಿರ್ಬೋದು, ಈ ಥರ ಸಾಹಸ ಕ್ರೀಡೆಗಳು, ಅದರಲ್ಲೆಲ್ಲರೂ ಭಾಗವಹಿಸಿದ್ರೆ ನಿಮಗೆ ಗೊತ್ತಾಗುತ್ತೆ ಏನೇನು ಕಾರ್ಯಕ್ರಮಗಳಿದಾವೆ, ಏನೇನು ಕ್ರೀಡೆಗಳಿದಾವೆ. ಎಲ್ಲರೂ ಅದು ಅವಕಾಶನ ಬಳಕೆ ಮಾಡ್ಕೋಬೋದು. ಮತ್ತು ಅವರು ಮುಂದೆ ಇನ್ನೂ ಬೇರೆ ಬೇರೆ ಕಡೆ ಆಪರ್ಚುನಿಟೀಸ್ ಸಿಕ್ಕರೆ ಅದಕ್ಕೆ ಒಂದು ದಾರಿ ಆಗುತ್ತೆ. ಸೊ ಎಲ್ಲರೂ ಬಳಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ಸಂದರ್ಭದಲ್ಲಿ ಎಲ್ರಿಗೂ ಒಂದು ಧನ್ಯವಾದಗಳನ್ನ ತಿಳಿಸ್ತಿ ಈ ಒಂದು 2 ದಿವಸ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೀವಿ. ಹಾಗೆ ಎಲ್ಲರೂ ಈ ಪ್ರಮಾಣ ಪತ್ರವನ್ನು ಇವತ್ತು ಪಡ್ಕೊಳ್ಬೇಕು ಎಲ್ಲ ಮಕ್ಕಳು. ನಾವು ಅದನ್ನು ಇವಾಗಲೇ ಕೊಟ್ಬಿಡೋಣ ಸರ್. ಕೊಟ್ಬಿಟ್ಟು ಊಟದ ವ್ಯವಸ್ಥೆ ಇದೆ. ಊಟದ ವ್ಯವಸ್ಥೆ ಆದ ನಂತರ ಅವರವರು ತೆರಳಬಹುದು. Thank you ಎಲ್ರಿಗೂ.
ABCD ಆದ್ಮೇಲೆ ಆಕ್ಷನ್ ಫೋಟೋ ಏನಾದ್ರು ಥಮ್ಸ್ ಅಪ್, ಈ ಥರ ವಿಕ್ಟ್ರಿ, ಆ ಥರ ಏನಾದ್ರು. Ready ready one.
Victory victory symbol ಕೊಡ್ರ, ಇಲ್ಲ ಹಿಂಗ್ ಕೊಡ್ರ ವಿ ಅಂತ.
ಓಕೆ, ನಿಮ್ಮ ಸೌಂಡ್ ಎಷ್ಟಿದೆ ಅಂತ ಚೆಕ್ ಮಾಡೋಣ. Video video. Okay, ಒಂದು ವಿಡಿಯೋ ತಗೊಂತಿದ್ದೀನಿ, just cheer up. Okay, ready, 1 2 3 go. Thank you, thank you so much.